ಸ್ನಾನ ಮಾಡಿದ್ರಾ? ಅವಲಕ್ಕಿ ತಿಂದ್ರಾ? ಸ್ನಾನ ಮಾಡಿದ್ರಾ? ಅವಲಕ್ಕಿ ತಿಂದ್ರಾ? ಎಲ್ಲರ ಹೆಂಗಸರ ಬಾಯಲ್ಲಿ ಇದೇ ಒಂದು ಡೈಲಾಗ್ ಬರುದು ಮಾರ್ರೆ. ಅಂದ್ರೆ ನಾವು ವರ್ಷಕ್ಕೆ ಒಂದೇ ಸಲ ತಲೆಗೆ ಸ್ನಾನ ಮಾಡುದು ಅಂತ. ಅಂದ ಹಾಗೆ ಆ ಯೂಟ್ಯೂಬರ್ Kudla Family Vlogs ಅವಳಿದ್ದಾಳಲ್ಲ, ಅವಳದೇ ಇವತ್ತು ನಾನಾ ಟೈಪಿನ ಫೋಟೋ ಬರ್ತದೆ. ಹೀಗೆ ಇಟ್ಕೊಂಡು ದೀಪ ಇಟ್ಟು ಫೋಟೋ ತೆಗೆಯುವುದು, ಹೀಗೆ ಇಟ್ಕೊಂಡು ಫೋಟೋ ತೆಗೆಯುವುದು, ಎಂತಲ್ಲ ಶಿ. ಅಂದ ಹಾಗೆ ಈ ನೈಟಿ ಹೇಗಿದೆ? ನನ್ನ ಯಜಮಾನರು ಕೊಡಿಸಿದ್ದು ಮಾರೆ, ಭಾರಿ ಅಪರೂಪಕ್ಕೆ ಕೊಡುದು. ಬರೀ ಜಿಪುಣ ನನ್ನ ಗಂಡ. ನೈಟಿ ತೆಗೆದು ಕೊಟ್ಟಿದ್ದಾರೆ ಸರಿ, ಫುಲ್ ಜಾಬ್ಲೆಸ್ ಮಾರ್ರೆ. ನೋಡಿ, ನಾನು ಹೀಗೆ ಎಳ್ದು ಕಟ್ಟಿದ್ದೇನೆ, ಚಿಂತೆ ಇಲ್ಲ, ಒಂದಾದರೂ ತೆಗೆದು ಕೊಟ್ರಲ್ವಾ. ಅಂದ ಹಾಗೆ Kudla Family Vlogs YouTuber ಇದ್ದಾಳೆಲ್ಲ, ಅವಳದ್ದು ನಾವೊಂದು ಬರ್ತಾ ಉಂಟಂತೆ ಇವತ್ತು ಯೂಟ್ಯೂಬಲ್ಲಿ. ಯಾರಿಗೋ ಒಂದು ಢಮ್ ಅಂತ ಪಟಾಕಿ ಕೊಡ್ತಾ ಇದ್ದಾಳಂತೆ. ನಾವು ನೋಡುವಲ್ವಾ? ಒಂದು ಹೇಳುದು, ನಮ್ಗೆ ಯಾಕೆಲ್ಲ ಹೊಸಬರಿ, ಆದ್ರೂ ನಾವು ಇಣುಕಿ ಇಣುಕಿ ನೋಡುವ, ಏನಂತೀರಿ? ಸರಿ, ನಾನು ಇನ್ನು ಬರ್ತೀನಿ.